ಸರ್ ಹೇಳಿ, ಈ ವರ್ಷ ಬಹಳಷ್ಟು ಅದ್ದೂರಿಯಾಗಿ ಗೌಡ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ಏನಾದ್ರೂ ವಿಶೇಷ ಘೋಷಣೆಗಳಿದಾವೆ?
ಹೌದು, ಏನು ಘೋಷಣೆ ಇರಲಿಲ್ಲ. ಇವತ್ತು ಏನು 65ನೇ ಹುಟ್ಟುಹಬ್ಬವನ್ನ DMM ಗೌಡರ ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳೆಲ್ಲರೂ ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅದೇ ರೀತಿ ಅವರು 25ನೇ ವರ್ಷದ ಸಿಲ್ವರ್ ಜೂಬ್ಲಿಯನ್ನು ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಮಾಡಿದ್ರು. ಇವತ್ತು 50ನೇ ವಾರ್ಷಿಕ ಮಹಾಸಭೆ ಇತ್ತು. ಅಲ್ಲಿ ಮಾಡಬೇಕು ಅಂತ ನಾವಿದ್ವಿ, ಆದರೆ ಬೇಡ, ಮನೆ ಹತ್ರನೇ ಮಾಡಿ ಅಂತೇಳಿ ಅಭಿಮಾನಿಗಳನ್ನ ಎಲ್ಲರಿಗೂ ಹೇಳಿದ್ರಿಂದ ಅವರೆಲ್ಲ ಸೇರಿ ಇವತ್ತು ಒಗ್ಗಟ್ಟಿನಿಂದ ಸೇರಿ ಅಭಿಮಾನಿಗಳು ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇನ್ನೊಂದು ಏನು ಅಂದ್ರೆ ವಿಶೇಷ, ಇದೇ ತಿಂಗಳಲ್ಲಿ ನಮ್ಮ ಮನೆಯಲ್ಲಿ ನನ್ನ ಎರಡನೇ ಅಣ್ಣ DMM Prakash ಅವ್ರದ್ದು ಕೂಡ 19ನೇ ತಾರೀಕು ಹುಟ್ಟುಹಬ್ಬ ಆಯ್ತು. ಅವತ್ತೇ ನಾವು ಗ್ರ್ಯಾಂಡ್ ಮಾಡಬೇಕು ಅಂತಿದ್ವಿ. ಅಣ್ಣ ಬೇಡ, ಏನಿದ್ರು ಅಣ್ಣನ್ ಮಾಡಿ 65ನೇ ವರ್ಷ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಮಾಡಿ ಅಂತ ಅಭಿಮಾನಿಗಳು ಹೇಳಿದ್ರಿಂದ ಇವತ್ತು ಬಹಳ ವಿಜೃಂಭಣೆಯಿಂದ ಅಭಿಮಾನಿಗಳು ಮಾಡಿದ್ದಾರೆ. ಅವನ್ನ ಬಂದು ಅವರು ಎಲ್ಲ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲಾ ಅಭಿಮಾನಿಗಳಿಗೂ ಮತ್ತು ಎಲ್ಲಾ ಮುಖಂಡರಿಗೂ ನಾನು ಉತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೂ Dasanapura ಗ್ರಾಮಸ್ಥರು, ಯುವಕರು, ಯುವಕ ಮಿತ್ರರು, ಹುಡುಗರಿಗೆ ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ.
ಸರ್ ಹೇಳಿ, ಈ ವರ್ಷ ಬಹಳಷ್ಟು ಅದ್ದೂರಿಯಾಗಿ ಗೌಡ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ಏನಾದ್ರೂ ವಿಶೇಷ ಘೋಷಣೆಗಳಿದಾವೆ?
ಹೌದು, ಏನು ಘೋಷಣೆ ಇರಲಿಲ್ಲ. ಇವತ್ತು ಏನು 65ನೇ ಹುಟ್ಟುಹಬ್ಬವನ್ನ DMM ಗೌಡರ ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳೆಲ್ಲರೂ ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅದೇ ರೀತಿ ಅವರು 25ನೇ ವರ್ಷದ ಸಿಲ್ವರ್ ಜೂಬ್ಲಿಯನ್ನು ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಮಾಡಿದ್ರು. ಇವತ್ತು 50ನೇ ವಾರ್ಷಿಕ ಮಹಾಸಭೆ ಇತ್ತು. ಅಲ್ಲಿ ಮಾಡಬೇಕು ಅಂತ ನಾವಿದ್ವಿ, ಆದರೆ ಬೇಡ, ಮನೆ ಹತ್ರನೇ ಮಾಡಿ ಅಂತೇಳಿ ಅಭಿಮಾನಿಗಳನ್ನ ಎಲ್ಲರಿಗೂ ಹೇಳಿದ್ರಿಂದ ಅವರೆಲ್ಲ ಸೇರಿ ಇವತ್ತು ಒಗ್ಗಟ್ಟಿನಿಂದ ಸೇರಿ ಅಭಿಮಾನಿಗಳು ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇನ್ನೊಂದು ಏನು ಅಂದ್ರೆ ವಿಶೇಷ, ಇದೇ ತಿಂಗಳಲ್ಲಿ ನಮ್ಮ ಮನೆಯಲ್ಲಿ ನನ್ನ ಎರಡನೇ ಅಣ್ಣ DMM Prakash ಅವ್ರದ್ದು ಕೂಡ 19ನೇ ತಾರೀಕು ಹುಟ್ಟುಹಬ್ಬ ಆಯ್ತು. ಅವತ್ತೇ ನಾವು ಗ್ರ್ಯಾಂಡ್ ಮಾಡಬೇಕು ಅಂತಿದ್ವಿ. ಅಣ್ಣ ಬೇಡ, ಏನಿದ್ರು ಅಣ್ಣನ್ ಮಾಡಿ 65ನೇ ವರ್ಷ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಮಾಡಿ ಅಂತ ಅಭಿಮಾನಿಗಳು ಹೇಳಿದ್ರಿಂದ ಇವತ್ತು ಬಹಳ ವಿಜೃಂಭಣೆಯಿಂದ ಅಭಿಮಾನಿಗಳು ಮಾಡಿದ್ದಾರೆ. ಅವನ್ನ ಬಂದು ಅವರು ಎಲ್ಲ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲಾ ಅಭಿಮಾನಿಗಳಿಗೂ ಮತ್ತು ಎಲ್ಲಾ ಮುಖಂಡರಿಗೂ ನಾನು ಉತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೂ Dasanapura ಗ್ರಾಮಸ್ಥರು, ಯುವಕರು, ಯುವಕ ಮಿತ್ರರು, ಹುಡುಗರಿಗೆ ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ.